ಈ ಜಾತಿ ಸರ್ವೆ ಗಣತಿ ಅಲ್ಲ, ಅದು ಮತ್ತೊಮ್ಮೆ ಕ್ಲಾರಿಫಿಕೇಶನ್ ಕೊಡ್ತೀವಿ, ಗಣತಿ ಅಲ್ಲ, ರಾಜ್ಯ ಸರ್ಕಾರಕ್ಕೆ ಗಣತಿ ಮಾಡಕ್ ಬರಲ್ಲ, ಅದು ಸರ್ವೆ ಸಮೀಕ್ಷೆ. ಗೊಂದಲದ ಮರುಪರಿಶೀಲನೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಅವರು ಪತ್ರ ಬರೆದಿದ್ದಾರಂತೆ ಸಿಎಂಗೆ. ಬಿಜೆಪಿ ಕೊಟ್ಟ ದೂರು ಆಧರಿಸಿ ಸೆಪ್ಟೆಂಬರ್ ಹದಿನಾರರಂದು ಗವರ್ನರ್ ಪತ್ರ ಬರೆದಿದ್ದಾರೆ. ಜಾತಿ ಸರ್ವೆಯಲ್ಲಿ ಕ್ರಿಶ್ಚಿಯನ್ ಧರ್ಮದಲ್ಲಿ ಜಾತಿ ಗುರುತಿಸುವ ವಿಚಾರಕ್ಕೆ ರಾಜ್ಯಪಾಲರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಕ್ರಮ ಸಾಮಾಜಿಕ ಅಡಚಣೆ, ತೊಡಕುಗಳನ್ನು ಉಂಟು ಮಾಡುತ್ತೆ,
One, two, three, four. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಸಾಮಾಜಿಕ ರಚನೆಗೆ ಹಾನಿ ಉಂಟು ಮಾಡುತ್ತೆ, ಹಾಗಾಗಿ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಸಿಎಂಗೆ ರಾಜ್ಯಪಾಲರು ಪತ್ರ ಬರೆದಿರೋದು. ಇನ್ನು ಗದಗ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿ, ಹಿಂದೂ ಧರ್ಮದ ಜೊತೆಗೆ ಕ್ರಿಶ್ಚಿಯನ್ ಸೇರ್ಪಡೆ ಬಗ್ಗೆ ಸಚಿವ ಸಂಪುಟದಲ್ಲಿ ಚರ್ಚೆ ಎಲ್ಲ ಆಗಿದೆ, ಅನಗತ್ಯ ಇರೋದನ್ನ ಗಣತಿಯಿಂದ ತೆಗೆದುಹಾಕ್ತೀವಿ ಅಂದಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ Madhusudan R Nayak Public T V ಜೊತೆಗೆ ಮಾತನಾಡಿದರು. ಸಮೀಕ್ಷೆಯಲ್ಲಿ ಮೂರನೇ ಕಾಲಂನಲ್ಲಿ ಉಪಜಾತಿಯನ್ನ ಗುರುತಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಅಂತ ತಿಳಿಸಿದ್ದಾರೆ.
ಎಲ್ಲ ಕೇಳಿದ್ದಾರೆ. ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ಡಿಸಿಷನ್ ತಗೋತಾರೆ. ಯಾವುದು ಅನಗತ್ಯ ಇದೆ ಅದನ್ನೆಲ್ಲ ತೆಗೆದಾಕ್ತಾರೆ, ಅಗತ್ಯ ಇರೋದನ್ನ ಮಾತ್ರ ಇಡ್ತಾರೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳು ಎನ್ಯುಮರೇಟರ್ಸ್ ಆಗಿರೋದು. ಹದಿನೈದು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ದಿನಗಳ ಕಾಲ ಸರ್ವೆ ಮಾಡ್ತಾರೆ, ಮನೆ ಮನೆಗೂ ಕೂಡ ಹೋಗ್ತಾರೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆ. ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರಬೇಕು. ಅದಕ್ಕೋಸ್ಕರ
ಮುಖ್ಯಮಂತ್ರಿಗಳ ಪಟ್ಟಿ ಮಾಡಿಲ್ಲ, ಶಿವರಾಜ್ ತಂಗಡಿಗೆ ಪಟ್ಟಿ ಮಾಡಿಲ್ಲ, ಡಿ ಕೆ ಶಿವಕುಮಾರ್ ಪಟ್ಟಿ ಮಾಡಿಲ್ಲ. ಮುನ್ನೂರ ಇಪ್ಪತ್ತೊಂದು ಹೆಚ್ಚಿಗೆ ಆಗಿದ್ದು ನಾವು ಬರ್ದಿದ್ದಲ್ಲ, ನಾವು ಬರ್ಕೊಂಡಿದ್ದಲ್ಲ, ಸರ್ಕಾರ ಬರ್ಸಿದ್ದಲ್ಲ, ಆಯೋಗ ಬರ್ಸಿದ್ದಲ್ಲ. ಹಿಂದೆ ಆಯೋಗದೊಳಗ ಸಮೀಕ್ಷೆ ಮಾಡಿದಂತಾಗ ಜನರು ಬರ್ಸಿದ್ದು.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲ ನಿನ್ನ ಕೆನ್ನೆಯ.
ಏನ?
ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ್ ಅಂತ ನಾವು ಬರ್ದಿದ್ದಲ್ಲ, ಅದನ್ನು ಬರ್ಸಿದ್ದಾರೆ. ನಾವು ಅದಕ್ಕೆ ಏನ್ ಮಾಡೋಕ್ಕಾಗತ್ತೆ? ಅವ್ರು ಬರ್ಸಿದ್ರೆ ನೀನು ಬರ್ಸಿದ್ರೆ ನಾನು ಬೇಡ ಅಂತೀನಿ. ಏಯ್ ಯಾಕ್ರಿ, ನಾವು ಬಿಜೆಪಿ ಅಲ್ಲ.
ಈಗ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಹೇಳಿದ್ದೀವಿ, ಒಂದು ಇದೆಲ್ಲ ಇಶ್ಯೂಗಳನ್ನ ರೇಸ್ ಮಾಡಿ ಇದಕ್ಕೆಲ್ಲ ಆಗಿದೆ. ಅವ್ರು ಏನಾದರೂ ಕನ್ವರ್ಟ್ ಆಗಿದ್ರೆ ಅದು ಹಿಂದೂದಾಗ ಕನ್ವರ್ಟ್ ಆಗಲಿ, ಲಿಂಗಾಯತರ ಕನ್ವರ್ಟ್ ಆಗಲಿ, ಕ್ರಿಶ್ಚಿಯನ್ರ ಕನ್ವರ್ಟ್ ಅವ್ರವ್ರು ಅವ್ರ ಇದ್ರಾಗ ಹೇಳೋ ಟೈಮ್ನಾಗ ಅವ್ರು ಹೇಳ್ತಾರೆ. ಅದು.
ಅವು ಏನು ವರ್ಗಗಳು ಮಾಡ್ಯಾರಲ್ಲ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ, ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮ ಇದು. ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ಬೇಕತ್ತಾರೆ, ಕೆಲವೊಂದು ಮಂದಿ ಮುಸ್ಲಿಂ ರಾಷ್ಟ್ರ ಮಾಡ್ಬೇಕತ್ತಾರೆ. ಅವು ನಮ್ಮ ದೇಶನಾಗನೇ ಇಲ್ಲ ಆ ಜಾತಿಗಳು, ಭಾರತದಾಗೂ ಇಲ್ಲ, ವಿಶ್ವದಾಗೂ ಇಲ್ಲ. ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳು ಮಟ್ಟದ ಒಂದು
ಲಿಸ್ಟ್ನಲ್ಲಿ ಅಲ್ಲ, ಲಿಸ್ಟ್ನಲ್ಲಿ ಇರೋದನ್ನ ಬರ್ಕೋಬೇಕಾ ಅಥವಾ ಅವ್ರು ಏನ್ ಹೇಳ್ತಾರೋ ಅದನ್ನ ಬರ್ಸ್ಕೋಬೇಕಾ?
ಎಲ್ಲ.
ಅವ್ರಿಗೆ ಹೆಂಗ್ ಬೇಕೋ ಅನುಕೂಲ ಸಿಂಧು ಮಾತುಗಳು.
ಒಳ್ಳೆ ಕತೆ ಅವ್ರದ್ದು.
ನಿನ್ನೆ ಹುಬ್ಬಳ್ಳಿಯಲ್ಲಿ ಶಕ್ತಿ ಪ್ರದರ್ಶನ ನಡೆಸಿದ ಲಿಂಗಾಯತ ಸಮುದಾಯದ ಶ್ರೀಗಳು ಇದೀಗ ಸಮುದಾಯದಲ್ಲಿ ಜಾಗೃತಿ ಮೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು ಅಂತ ಮನವರಿಕೆ ಮಾಡ್ತಿದ್ದಾರೆ. ಪಂಚಮಸಾಲಿ ಸ್ವಾಮೀಜಿ ಪೀಠದ ವಚನಾನಂದ ಸ್ವಾಮೀಜಿ ಹುಬ್ಬಳ್ಳಿಯಲ್ಲಿ ಮನೆ ಮನೆಗೆ ತೆರಳಿ ಕರಪತ್ರ ಅಂಟಿಸಿ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಜಾತಿ ಗಣತಿಯಲ್ಲಿ ಸಾಕಷ್ಟು ದೋಷಗಳಿವೆ, ಸಮೀಕ್ಷೆಯನ್ನ ಮುಂದೂಡಬೇಕು ಅಂತ ವಚನಾನಂದ ಶ್ರೀಗಳು ಆಗ್ರಹಿಸಿದ್ದಾರೆ.
ಅಲ್ಲೊಂದಿಷ್ಟು ಜನ ಮೀಟಿಂಗ್ ಮಾಡ್ಬಿಟ್ಟು ಲಿಂಗಾಯತ ಇಲ್ಲ ವೀರಶೈವ ಅಷ್ಟೇ ಬರ್ಸಿ ಅಂತಾರೆ. ಇವ್ರು ನೋಡಿದ್ರೆ ಲಿಂಗಾಯತ ಪಂಚಮಸಾಲಿ ಅಂತ.
ಅವರಲ್ಲೇ.
ಒಂದು ಕ್ಲಾರಿಫಿಕೇಶನ್ ಬನ್ನಿ ಒಂದು ಸಮುದಾಯ.
ಮತ್ತು ನಾವು ಇದು ಸರ್ಕಾರ ಬಗ್ಗೆ ಹೇಳ್ಬೇಕಂದ್ರೆ ಈ ಕಾಂಗ್ರೆಸ್ ಎಂದು ಹುಟ್ಟೈತಲ್ರಿ, ಕಾಂಗ್ರೆಸ್ ಕಸ ಹುಟ್ಟಿದಂಗೆ.
ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ.